Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ, ಒಂದು ಬ್ರೇಕಪ್ ಆಗಿರಬಹುದು, ಬೇಡ ಅಂತ ಹೇಳಿ ಸ್ಟ್ರಾಂಗ್ ಡಿಸಿಷನ್ ಆಗಿರಬಹುದು, ಅದು ನಿಮ್ಮ ಎದುರುಗಡೆ ವ್ಯಕ್ತಪಡಿಸಿರಬಹುದು, ವ್ಯಕ್ತಪಡಿಸದೇನೂ ಇರಬಹುದು, ಬೇಡ ಅಂತ ಹೇಳಿ ಸ್ಟ್ರಾಂಗ್ಲಿ ಅದು ನಿಮ್ಗೆ ಅನ್ಸಿರಬಹುದು, ಈ ವ್ಯಕ್ತಿ ನಾನು ಬೇಡ ಅಂತ ಹೇಳಿ ಬಿಟ್ಟು ಹೋಗಿದ್ದಾರೆ, ಮರಳಿ ಬರ್ತಾರಾ ಇಲ್ವಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಓಕೆ, ಎಂದಿನಂತೆ ನಾನು ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಆ ವ್ಯಕ್ತಿ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡಿದ್ ಕೂಡಲೇ ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ appointment ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಾನು ಮತ್ತಷ್ಟು ಕಾರ್ಡ್ಸ್ಗಳನ್ನ ತೆಗಿತಾ ಹೋಗ್ತೀನಿ. ಅವರ ಫೀಲಿಂಗ್ಸ್ ಯಾವ ರೀತಿ ಇದೆ, ನಿಮ್ಮ ಫೀಲಿಂಗ್ಸ್ ಯಾವ ರೀತಿ ಇದೆ, ಏನಾಗಿತ್ತು ಈ ಸಂಬಂಧದಲ್ಲಿ. ಓಕೆ, ಸಿಕ್ಸ್ ಆಫ್ ಕಪ್ಸ್ ಬಂದಿದೆ, ಟೂ ಆಫ್ ಸ್ವಾರ್ಡ್ಸ್ ಬಂದಿದೆ. ಆ ವ್ಯಕ್ತಿಗೆ ನಿಮ್ಮ ನೆನಪು ಇತ್ತೀಚೆಗೆ ಬಹುಶಃ no contact, low contact situation ಇರಬಹುದು, ಬಟ್ ಆದರೆ ಆ ವ್ಯಕ್ತಿಗೆ ನಿಮ್ಮ ನೆನಪು ಇತ್ತೀಚೆಗೆ ಕಾಡೋದಕ್ಕೆ ಶುರುವಾಗಿದೆ. ನಿಮ್ಮ ಜೊತೆ ನಡೆದಂತಹ ಸಮಯ ಆಗಿರಬಹುದು, ಕಳೆದಂತಹ ಕ್ಷಣಗಳಾಗಿರಬಹುದು, ನೀವು ಕೇರಿಂಗ್ ತಗೊಂಡಿದ್ದಂಥದ್ದಾಗಿರಬಹುದು, ನೀವಿಬ್ಬರು ಓಡಾಡಿದಂತಹ ಜಾಗ ಆಗಿರಬಹುದು, ಆ ಯಾ ಎಲ್ಲ ವಿಚಾರವಾಗಿ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇತ್ತೀಚೆಗೆ ಅವರು ಎದ್ರು ಕೂತ್ರು ನಿಮ್ಮ ಮೇಲೇನೆ ಒಂದಷ್ಟು ನಿಮ್ಮ ಬಗ್ಗೆ ನಿಮ್ಮ ವಿಚಾರವಾಗಿ ಮೆಲ್ಕು ಹಾಕುವಂಥದ್ದಾಗಿರಬಹುದು. ಸಡನ್ ಆಗಿ ಅವರ ಮೈಂಡ್ಗೆ ನಿಮ್ಮ ಬಗ್ಗೆ ನೆನಪಾಗ್ತಾ ಇರುವಂಥದ್ದು ಈ ರೀತಿ ಆಗ್ತಾ ಇದೆ. ಇಲ್ಲಿ ಅವರು ಒಂದು ಸ್ಟೆಪ್ ಮುಂದೆ ಇಡೋದಕ್ಕೂ ಕೂಡ ಇಲ್ಲಿ ಟೂ ಆಫ್ ಸ್ವಾರ್ಡ್ಸ್ ಬಂದಿದೆ. ಹಾಗೆ ನಿಮ್ಮ ಎನರ್ಜಿ ಕೂಡ ಆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇನ್ನು ಈ ಸಂಬಂಧ ಸರಿ ಹೋಗುತ್ತಾ, ಸರಿ ಹೋಗಲ್ವಾ, ನಾನು ನಾನು ಯಾವ ಸರಿಯಾದ ನಿರ್ಧಾರದಲ್ಲಿರ್ಬೇಕು, ನಾನು ಯಾವ ರೀತಿ ಲೈಫ್ ಲೀಡ್ ಮಾಡಬೇಕು, ಇವ್ರು ಬರ್ತಾರಾ ಬರಲ್ವಾ ಅನ್ನೋ ಮನಸ್ಸು ತುಂಬಾ ಗೊಂದಲ ಆಗುವಂಥದ್ದು. ಹಾಗೆ ಕೆಲವೊಂದಷ್ಟು ಹೋಪ್ಸ್ಗಳನ್ನ ಇಟ್ಕೊಳ್ಳುವಂಥದ್ದು, ಹಾಗೆ ಒಂದಷ್ಟು ಕನಸುಗಳನ್ನ ನಿಮಗ್ ನೀವೇ ಕಟ್ತಾ ಇರುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀರಿ. ಆದ್ರೆ ಯಾವುದು ಕೂಡ ಸ್ಟ್ರಾಂಗ್ ಆಗಿ ನಿಮ್ಮ ಮೈಂಡಿಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈ ಇವರು ನನಗೆ ಮೋಸ ಮಾಡ್ತಿದ್ದಾರಾ ಅಥವಾ ಮೋಸ ಮಾಡ್ತಾ ಇಲ್ವಾ, ನಾನು ಆ ರೀತಿ ತಪ್ಪಾಗಿ ತಿಳ್ಕೊಂಡಿದ್ದೀನೋ ಅನ್ನುವ ಕ್ಲಾರಿಟಿನೇ ನಿಮ್ಮ ಮನಸ್ಥಿತಿಯಲ್ಲಿನೋ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಫೋರ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನೀವು ಈ ವ್ಯಕ್ತಿಯನ್ನ ಸಂಪರ್ಕ ಮಾಡೋದಕ್ಕಾಗಿರ್ಬೋದು, ಆ ಮರಳಿ ಮತ್ತೆ ಇವರನ್ನು ಪಡೆಯೋದಕ್ಕೆ ಆ ಒಂದಷ್ಟು ಕಾಡಿ ಬೇಡಿ ಏನೇ ಮಾತಾಡೋದಕ್ಕೆ ಹೋದ್ರು ಕೂಡ ಆ ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಆದ್ರೆ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಅಂತ ಹೋದಾಗ ಆ ಒಂದಷ್ಟು ನಿಮ್ಮನ್ನ ಹರ್ಟ್ ಮಾಡುವಂಥದ್ದು, ನೀವು ಇನ್ನೂ ಹೋಪ್ಸ್ಗಳನ್ನ ಇಟ್ಕೊಂಡು ಕೂತಿದ್ರಿ, ನಿಮ್ಗೆ ನಿಮ್ಗೆ ಸಾಕಷ್ಟು ಆ ವ್ಯಕ್ತಿಯಿಂದ ನೋವಾದ್ರೂ ಕೂಡ ಮತ್ತೆ ಕಮ್ಯುನಿ ಕಮ್ಯುನಿಕೇಟ್ ಮಾಡೋಣ, ಮತ್ತೆ ರೀಕನೆಕ್ಟ್ ಆಗುತ್ತೇನೋ, ಈ ಎಲ್ಲ ಫೀಲಿಂಗ್ಸ್ಗಳು ನಿಮ್ಮ ಮನಸ್ಸಿನಲ್ಲಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಆ ಇವು ಈ ವ್ಯಕ್ತಿಯಿಂದ ನಿಮ್ಗೆ ಸಾಕಷ್ಟು ಹರ್ಟ್ ಆಗ್ತಾ ಇದೆ, ಸಾಕಷ್ಟು ಮಾತಾಡಿದ್ದಾರೆ, ಆ ಎಲ್ಲ ಮಾತಾಡಿದ್ರು ಕೂಡ ನೀವಿನ್ನೂ ಕೂಡ ಆ ವ್ಯಕ್ತಿ ಬಗ್ಗೆ ಸಾಕಷ್ಟು ಹೋಪ್ಸ್ಗಳನ್ನ ಇಟ್ಕೊಂಡಿದ್ದೀರಿ. ಹಾಗೆ ಇಲ್ಲಿ ನಿಮ್ಮ ನಿಮ್ಮಿಬ್ಬರ ಸಂಬಂಧದ ಹಿಂದೆ ಕೆಲವೊಂದಷ್ಟು ಜನ ಅವ್ರಿಗೂ ಮ್ಯಾನುಪ್ಲೇಟ್ ಮಾಡೋರಿದ್ದಾರೆ, ನಿಮ್ಗೂ ಕೂಡ ಮ್ಯಾನುಪ್ಲೇಟ್ ಮಾಡೋರಿದ್ದಾರೆ, ಮೈಂಡನ್ನ ಡೈವರ್ಟ್ ಮಾಡುವಂಥವ್ರು ಇದ್ದಾರೆ. ಆ ಹಾಗೆ ಹೇಗೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಹೇಳ್ತಾ ಇರ್ತಾರೆ, ನಾನು ಆಕೆನ ಆತನನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ ಕೂಡ್ಲೇನೆ ಅಯ್ಯೋ ಅವ್ರ ಲೈಫೇ ಬೇರೆ, ನಿಮ್ ಲೈಫೇ ಬೇರೆ, ಈ ರೀತಿ ಮ್ಯಾನಿಪುಲೇಟ್ ಮಾಡಿ ಅವ್ರನ್ನ ದಿಕ್ಕು ತಪ್ಪಿಸುವಂಥದ್ದು ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಅವರು ಕೂಡ ಜೆನ್ಯೂನ್ಲಿ ನಿಮ್ಮನ್ನ ಲವ್ ಮಾಡಿದವರು ಅಂತವ್ರು, ಪ್ರೀತಿಸಿದಂಥವ್ರು ಆಗಿರೋದ್ರಿಂದ ಅವ್ರು ಮೆಲ್ಕ್ ಹಾಕ್ತಾ ಇದ್ದಾರೆ, ನನ್ನಿಂದ ಎಲ್ಲೋ ಮೋಸ ಆಯ್ತೇನೋ ಅನ್ನುವ ಭಾವ ಅವ್ರಿಗಿದೆ. ಇಲ್ಲಿ ಒಂದಷ್ಟು ತಾಳ್ಮೆಯಿಂದ ಇರ್ಬೇಕಾಗತ್ತೆ ನೀವು. ಆ ನಿಮ್ಮ ಮನಸ್ಸು ತುಂಬಾ ಚಂಚಲ ಆಗತ್ತೆ, ಆಂಗ್ಸೈಟಿಗೆ ಒಳಗಾಗ್ತಾ ಇದ್ದೀರಿ, ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತಾ ಇದ್ದೀರಿ. ಆದ್ರೂ ಕೂಡ ನೀವು ಒಂದಷ್ಟು ಸಮಯ ಹೀಲ್ ಆಗ್ಬೇಕಾಗತ್ತೆ. ಇದೇ ವಿಚಾರ ಪದೇ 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 ಬೆಳಗ್ಗೆ ಸಂಜೆ ಹಗಲು ರಾತ್ರಿ ಯೋಚನೆ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಅದನ್ನ ನಿಲ್ಲಿಸಿ. ಯಾಕೆ ಅಂತ ಹೇಳಿದ್ರೆ ನೀವೊಂದಷ್ಟು ಆ ಸಂಬಂಧನ ಹೀಲ್ ಆಗೋದಕ್ಕೆ ಬಿಡಿ. ಪದೇ ಪದೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದಾಗಿರ್ಬೋದು, ಪದೇ ಪದೇ ಅದನ್ನ ಯೋಚನೆ ಮಾಡುವಂಥದ್ದಾಗಿರೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆ ಸಂಬಂಧಗಳು ಇನ್ನೂ ಕೂಡ ಕದಡ್ದಂಗೆ ಆಗ್ತಾ ಇದೆ. ಅವರ ಅಪ್ಡೇಟ್ಸ್ಗಳನ್ನ ನೀವು ತಿಳ್ಕೊಂಡು ಏನು ಮಾಡ್ಬೇಕಾದ್ದಿಲ್ಲ, ಅರ್ಜೆಂಟಾಗಿ ಏನ್ ಮಾಡ್ಬೇಕಾಗಿದೆ ಏನು ಮಾಡ್ಬೇಕಾದ್ದಿಲ್ಲ, ಸಮಾಧಾನನೂ ಇಲ್ಲ, ತಾಳ್ಮೆನೂ ಇಲ್ಲ. ಸಾಕಷ್ಟು ಅಲ್ಲಿ ನಡೀತಾ ಇರೋದು ಒಂದು ವಿಚಾರ ಆದ್ರೆ ಇಲ್ಲಿ ನೀವು ತಿಳ್ಕೊಳ್ಳೋದಿದೆಯಲ್ಲ, ಸಾಕಷ್ಟು ಗೊಂದಲ ಮಾಡ್ಕೊಳ್ಳೋದು, ನಿಮಗೆ ನೀವೇ ಆಂಗ್ಸೈಟಿಗೊಳಗಾಗುವಂಥದ್ದು, ಮತ್ತೆ ಅವರನ್ನ ಮಾತಾಡಿಸುವ ಪ್ರಯತ್ನ ಮಾಡುವಂಥದ್ದು, ಅವರಿಂದ ಆಗುವಂತಹ ಅವಮಾನಗಳನ್ನ ಸಹಿಸೋದಕ್ಕಾಗದೇ ಇರುವಂಥದ್ದು, ಕಣ್ಣೀರಿನಲ್ಲಿ ಕೈ ತೊಳೆಯುವಂಥದ್ದು. ದಯವಿಟ್ಟು ಈ ರೀತಿ ಮಾಡ್ಕೊಳ್ಳೋದಕ್ಕಿಂತ ಒಂದಷ್ಟು ಸಮಯ ಸುಮ್ಮನಿದ್ದಷ್ಟು ಆ ವ್ಯಕ್ತಿಗೆ, ನೀವು ತಾಳ್ಮೆಯಿಂದ ಸುಮ್ಮನಿದ್ದಷ್ಟು ಆ ವ್ಯಕ್ತಿಗೆ ನಿಮ್ಮ ಸಂಬಂಧದ ಬಗ್ಗೆ ಒಂದಷ್ಟು ಅರಿವಾಗ ಆಗತ್ತೆ ಅಂತ ಹೇಳಿ ತೋರಿಸ್ತಾರೆ. ದಯವಿಟ್ಟು ತಾಳ್ಮೆಯಲ್ಲಿ ಇರಿ. ಹಾಗೆ ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಆ ಈ ಈ ಸಂಬಂಧದಲ್ಲಿ ನಾನು ಸಾಕಷ್ಟು ಈಗ ಈಗ ಅಂತ ಅಲ್ಲ, ಈ ಹಿಂದೆಯಿಂದನೂ ಕೂಡ ಸಾಕಷ್ಟು ಏರುಪೇರುಗಳನ್ನ ನಾನು ನೋಡ್ತಾ ಇದ್ದೀನಿ. ಸಾಕಷ್ಟು ಒಂದ್ ದಿವಸ ಕಮಿಟ್ಮೆಂಟ್ ಕೊಡೋದು, ಮ್ಯಾರೇಜ್ ಲೆಕ್ಕಕ್ಕೆ ಕಮಿಟ್ಮೆಂಟ್ ಕೊಡೋದು, ಅಥವಾ ಲೈಫ್ ಲಾಂಗ್ ನಾನು ನಿನ್ ಜೊತೆಗಿರ್ತೀನಿ ಅಂತ ಕಮಿಟ್ಮೆಂಟ್ ಕೊಡೋದು, ಅಥವಾ ಒಂದೆರಡು ದಿನ ಚೆನ್ನಾಗಿರುವ ರೀತಿಯಲ್ಲಿ ಮಾಡಿ ಮತ್ತೆ ನಿಮ್ಗೆ ಅದು ನೀವೇನ್ ಮಾಡ್ತಿದ್ದೀರಿ, ಆ ವ್ಯಕ್ತಿ ಯಾವ್ಯಾವ ರೀತಿ ಇರ್ತಾರೆ, ನಿಮ್ಗೆ ಹೇಗ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆ ವ್ಯಕ್ತಿ ನನ್ ಮೋಸ ಮಾಡಿದ್ದಾರೆ ಅಂತ ಗೊತ್ತಾದ್ರೂ ಕೂಡ ಅದನ್ನು ಕೂಡ ನೀವೇನ್ ಮಾಡ್ತಿದ್ದೀರಿ, ಒಂದಷ್ಟು ಆ ಏನು ಅದೇ ಸುಳ್ಳು ಅನ್ನುವ ಫೀಲ್ ನಲ್ಲಿ ನೀವ್ ನೀವಿದ್ದೀರಿ. ಅದೆಲ್ಲ ಸುಳ್ಳು. ಈ ಯಾಕೆಂದ್ರೆ ನೀವು ಈ ವ್ಯಕ್ತಿ ವಿಚಾರವಾಗಿ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ದೀರಿ. ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿರೋದ್ರನ್ನ ಇಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ಇಲ್ಲ ಆ ವ್ಯಕ್ತಿ ಈ ರೀತಿ ಅಲ್ಲ, ಆ ವ್ಯಕ್ತಿ ಇರೋದೇ ಹೀಗೆ, ನೀವೇನ್ ಕನ್ಸು ಕಟ್ಕೊಂಡಿದ್ದೀರಿ ಈ ವ್ಯಕ್ತಿ ಅದೇ ರೀತಿ ಇದ್ದಾರೆ, ಮತ್ತೆ ಬರ್ತಾರೆ, ಮತ್ತೆ ಇನ್ನಷ್ಟು ಮತ್ತಷ್ಟು ಊಟ ಹಾಕ್ತಿದ್ದೀರಿ ಬ್ರೈನ್ಗೆ. ಅದ್ ಯಾವಾಗ ಅದ್ ಆಗದೆ ಇದ್ದಾಗ ಡಿಪ್ರೆಷನ್, ಆಂಗ್ಸೈಟಿ ಅನ್ನೋ ಫೀಲ್ ನೀವು ಹೋಗ್ತಾ ಇದ್ರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ನಾನು ನಿಮ್ಮ ಕ್ಲಾರಿಫಿಕೇಶನ್ಗೆ, ಅಂದ್ರೆ ನೀವು ಬೇಡ ಅಂತ ಬಿಟ್ಟು ಹೋದ್ಮೇಲೆ ಈ ವ್ಯಕ್ತಿ ಮತ್ತೆ ಬರ್ತಾರಾ ಅನ್ನೋ ಕ್ಲಾರಿಫಿಕೇಶನ್ನ ಒಂದು ಮೆಸೇಜ್ ತೆಗಿತಾ ಇದ್ದೀನಿ. ಇಲ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಎಸ್ ಬರ್ತಾರೆ, ಈ ವ್ಯಕ್ತಿ ಬರ್ತಾರೆ. ಅವ್ರು ಯಾವುದೋ ಒಂದು ಸೆಲೆಬ್ರೇಷನ್ ಕೂಡ, ನೀವು ಯಾವುದೋ ಒಂದು ಸೆಲೆಬ್ರೇಷನ್ ಅಲ್ಲಿ ಕೂಡ ಭೇಟಿ ಆಗ್ತೀರಿ, ಅಥವಾ ನೀವ್ ಯಾವುದೋ ಒಂದು ಮಟ್ಟಕ್ಕೆ ಹೋದಾಗ, ಅಥವಾ ನೀವ್ ಯಾವುದೋ ಒಂದು ನೀವು ಆರಾಮ್ ಆಗಿದ್ದೀರಾ ಅಂತ ತಿಳಿದಾಗ ಆ ವ್ಯಕ್ತಿಯಾಗಿ ಆ ವ್ಯಕ್ತಿನ ನಿಮ್ಮನ್ನ ಸಂಪರ್ಕ ಮಾಡುವಂಥದ್ದು. ಇಲ್ಲಿ ನೋಡಿ, ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ದಾರಿನ ನೀವು ನೋಡ್ಕೊಂಡು ಹೋದ್ರೆ ನೀವು ನಿಜವಾಗ್ಲೂ ತುಂಬಾ ಸಾಧನೆ ಮಾಡುವಂತಹ ವ್ಯಕ್ತಿಯಾಗಿರ್ಬೋದು. ನಿಮ್ಮ ತನನ ಬಿಟ್ಟು ನೀವು ಇಲ್ಲಿ ಬದುಕ್ತಾ ಇದ್ದೀರಿ ಅಂತ ಹೇಳಿ ತೋರಿಸುತ್ತೆ. ಈ ಎಂಟೈರ್ ರೀಡಿಂಗ್ ನಾನು ನೋಡಿದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ತುಂಬಾ ಜಿ ಜಿ ಅನ್ಕೊಂಡು ಹೋದಾಗ, ತುಂಬಾ ನೀನೇ ಬೇಕು ನೀನೇ ಬೇಕು ಅಂತ ಹೋದಾಗ ನಿಮ್ಮ ವ್ಯಕ್ತಿತ್ವನೇ ರಾಂಗ್ ಆಗಿ ತೋರ್ಸತ್ತೆ. ದಯವಿಟ್ಟು ನೀವು ನೀವಾಗಿದ್ರೆ ಮಾತ್ರ ಈ ವ್ಯಕ್ತಿ ಅವರಾಗ ಅವರೇ ಬರ್ತಾರೆ. ಅಪ್ರಿಸಿಯೇಷನ್ ಪಡುವ ಲೆಕ್ಕಕ್ಕೆ ನೀವು ಹೋಗ್ತೀರಿ. ನಿಮ್ಮ ಬಗ್ಗೆ ನೀವೇ ಗಮನ ಕೊಡುವಂಥದ್ದು, ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನೀವು ನಿಮ್ಮ ನಿಮ್ಮ ತನನ ನೀವು ಮರ್ತು ಹೋಗ್ಬಿಟ್ಟಿದ್ದೀರಿ. ಈ ಸಂಬಂಧದಿಂದ ನೀವು ನಿಮ್ ತನನ ನೀವು ನೀವು ಬಿಟ್ಟು ಆ ಬೇರೆಯವ್ರ ಹತ್ರ ಅಂಗ್ಲಾಚುವಂಥದ್ದು, ಗೋಗರಿಯುವಂಥದ್ದು, ಈ ರೀತಿ ಎಲ್ಲ ಮಾಡಿ ತುಂಬಾ ಚಿಕ್ಕವರಾಗಿ ಕಾಣ್ತಾ ಇದ್ದೀರಿ. ಯಾಕೆ ಆ ತರ ಮಾಡ್ಕೊಳ್ತೀರಿ? ದಯವಿಟ್ಟು ಈ ವಿಚಾರನ ದಯವಿಟ್ಟು ಇಲ್ಲಿಂದ ತಗ್ ತಲೆಯಿಂದ ತೆಗೆದು ಹಾಕಿ. ಮುಂದೊಂದು ದಿನಗಳಲ್ಲಿ ಆ ವ್ಯಕ್ತಿ ನೀವಿರುವ ರೀತಿ ನೋಡೆ ಮತ್ತೆ ನಿಮ್ಮ ಹತ್ರ ವಾಪಸ್ ಬರ್ತಾರೆ ಅಂತ ಹೇಳಿ ತೋರಿಸುತ್ತೆ ಇಲ್ಲಿ. ಓಕೆ, ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ ಅಂತ ಹೇಳಿ ನೋಡೋದಕ್ಕೆ ಹೋದ್ರೆ ಹೌದು ಬರ್ತಾರೆ, ಬಟ್ ಆದ್ರೆ ಹೀಲ್ ಆಗೋದಕ್ಕೆ ಸಮಯ ಬೇಕಾಗತ್ತೆ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್, ಸೆಕೆಂಡ್ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ ಬರಲ್ವಾ? ಅವರ ಮನಸ್ಥಿತಿ ಹೇಗಿದೆ, ನಿಮ್ಮ ಮನಸ್ಥಿತಿ ಹೇಗಿದೆ, ಏನ್ ನಡೀತಿದೆ ಅವ್ರ ಲೈಫಲ್ಲಿ? ಕ್ಲಾರಿಫಿಕೇಶನ್ ನಾನು ಆಮೇಲೆ ತೆಗಿತೀನಿ.
ಇಲ್ಲಿ two wands two of wands ಬರ್ತಾ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಓಕೆ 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 ಇಲ್ಲಿ ಆ ವ್ಯಕ್ತಿ ಒಂದು ರೈಟ್ ಡಿಸಿಷನ್ ತಗೊಂಡಿದ್ದಾರೆ, ಅವರ ಲೈಫಿಗೆ ಅದು ಸರಿಯಾದ ನಿರ್ಧಾರ ಆಗಿದೆ. ನಾನು ನಿನ್ನನ್ನ ಬಿಟ್ಟು ಹೋಗ್ತಾ ಇರೋದೇ ಒಂದು ಸರಿಯಾದ ನಿರ್ಧಾರ ನಿರ್ಧಾರ ಅನ್ನುವ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಹೌದು, ನೀವು ಅವರ ಲೈಫಲ್ಲಿ ಒಂದು ದೊಡ್ಡ ಪ್ರಪಂಚ ಆಗಿದ್ರೆ, ಅವರು ನಿಮ್ಮ ಲೈಫಿಗೆ ಒಂದು ಪ್ರಪಂಚದ ರೀತಿ ಆಗೋಗಿತ್ತು. ಬಟ್ ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಯಾವುದೋ ಒಂದು ಪ್ರೊಫೈಲು, ಯಾವುದೋ ಒಂದು ಅವಕಾಶ ಬಂದಿರೋದ್ರಿಂದ, ಹಾಗೆ ಅವರ ಫ್ಯಾಮಿಲಿ ಕೂಡ ಅವರಿಗೆ ಆ ಒಂದಷ್ಟು ಬುದ್ಧಿವಾದಗಳನ್ನ ಹೇಳ್ತಾ ಇರೋದ್ರಿಂದ, ಫ್ಯಾಮಿಲಿಯ ಮಾತಿಗೆ ಕಟ್ಟಿ ಬಿದ್ದಿರೋದ್ರಿಂದ ಏನಾಗ್ತಾ ಇದೆ, ಅವರು ಈ ತರದ ಒಂದು ನಿರ್ಧಾರ ತಗೊಳ್ಳೇಬೇಕಾಗಿದೆ. ನಿಮ್ಗೆ ಅನ್ಸ್ಬೋದು, ಈ ವ್ಯಕ್ತಿಗೆ ನಾನೇ ಪ್ರಪಂಚ ಆಗಿದ್ದೆ, ನಾನೇ ಒಂದಷ್ಟು ಇದಾಗಿದ್ದೆ, ಸಡನ್ ಆಗಿ ಯಾಕೆ ಸ ಚೇಂಜ್ ಆಗೋದ್ರು. ಇಲ್ಲಿ ನಿಮ್ಮ ವೇಯಲ್ಲಿ ಈ ವ್ಯಕ್ತಿ ನನ್ನ ಜೊತೆಗಿದ್ರೇನೆ ಸರಿ ಅಂತ ನೀವು ಥಿಂಕ್ ಮಾಡಿರ್ತೀರಿ, ಹೌದಲ್ಲ? ಅದೇ ರೀತಿ ಅವರ ಲೈಫಲ್ಲಿ ಯಾರಿರ್ಬೇಕು ಯಾರಿರ್ಬಾರ್ದು, ನನ್ನ ಮಗನಿಗೋ ಮಗಳಿಗೋ ಅಥವಾ ನನ್ನ ಫ್ಯಾಮಿಲಿಯಲ್ಲೋ ನಾನು ಯಾವ ರೀತಿ ಇದ್ರೆ ನಾನು ಸರಿ ಅನ್ನುವ ಆ ಮನಸ್ಥಿತಿ ಏನಿದೆ ಅವ್ರಿಗೆ ಇವಾಗ ರಿಯಲೈಸ್ ಆಗ್ತಾ ಇದೆ ಅಂತ ಹೇಳಿ ತೋರಿಸುತ್ತೀರಿ. ಸೊ ಇಲ್ಲಿ ಒಳ್ಳೆಯ ಒಂದು ಅವಕಾಶ ಅವ್ರ ಲೈಫಲ್ಲಿ ಬಂದಿರೋದ್ರಿಂದ, ಹಾಗೆ ಒಳ್ಳೆಯ ವಿಚಾರಗಳು ಅವರ ತಂದೆ ತಾಯಿ ಆಗಿರ್ಬೋದು, ಫ್ಯಾಮಿಲಿ ಮ್ಯಾ ಪರ್ಸನ್ಸ್ಗಾಗಿರ್ಬೋದು, ಮನೆಯಲ್ಲಿ ಕೂತವರನ್ನ ಒಂದಷ್ಟು ಬಿ ಹಿಡಿತದಲ್ಲಿ ಮಾತಾಡುವಂಥದ್ದಾಗಿರಬಹುದು, ಅವ್ರು ಮಾತಾಡಿರುವಂತಹ ರೀತಿ ಇವರ ಮನಸ್ಸಿಗೆ ಸರಿ ಅನಿಸುವಂತಹದ್ದಾಗಿರಬಹುದು. ಆಗಿರೋದ್ರಿಂದ ಏನಾಗ್ತಿದೆ ಈ ವ್ಯಕ್ತಿಗೆ ಅಂತ ಹೇಳಿದ್ರೆ, ನಾನು ತಗೊಂಡಿರುವ ನಿರ್ಧಾರನೇ ಸರಿ ಇದೆ ಅನ್ನುವ ರೀತಿಯಲ್ಲಿ ಈ ವ್ಯಕ್ತಿ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಸಂಬಂಧ ನಿಮ್ಮ ಲೈಫಿಂದ ಹೋಗ್ತಾ ಇರೋದ್ರಿಂದ ಒಳ್ಳೊಳ್ಳೆಯ ಆಪರ್ಚುನಿಟೀಸ್ ನಿಮ್ಮ ಲೈಫಲ್ಲಿ ಬರುತ್ತೆ. ಕೆಲವೊಂದು ಆರಗಳು, ಕೆಲವೊಂದು ಎನರ್ಜೀಸ್ಗಳು ನಮ್ಗೆ ನಮ್ಮ ಜೊತೆಗೆ ಇದ್ದಾಗ ಯಾರೊಬ್ರು, ಈಗ ಫಾರ್ ಎಕ್ಸಾಂಪಲ್ ನನಗೆ ಯಾರೋ ನನ್ನ ಅಸಿಸ್ಟೆಂಟ್ ಅಲ್ಲಿ ಇಬ್ರು ಅಸಿಸ್ಟೆಂಟ್ ಇದ್ದಾರೆ. ಒಬ್ಬ ಅಸಿಸ್ಟೆಂಟ್ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಅವ್ರಿಗೆ ಕೇಳಿಸ್ತಾ ಇದೆ. ಆ ಒಬ್ಬ ಅಸಿಸ್ಟೆಂಟ್ನ ನಾನು ನೋಡಿದಾಗ ನಾನು ಕಾಮಾಗಿರ್ತೀನಿ, ನನ್ಗೆ ಏನಾಗ್ಬೇಕು ಆ ಕೆಲ್ಸಗಳು ಆಗ್ತಾ ಇರತ್ತೆ. ಇನ್ನೊಂದು ಅಸಿಸ್ಟೆಂಟ್ ನೋಡಿದ ಕೂಡ್ಲೇನೆ ನನಗೆ ಇನ್ನೊಂದೇನೋ ಸಿಟ್ಟು ಸಿಟ್ಟು ಬರ್ತಾ ಇರೋದು, ರಚ್ ಬರ್ತಾ ಇರೋದು, ಆಕೆ ಮಾಡಿರುವ ಕೆಲ್ಸಗಳಿಗೆಲ್ಲ ಸಿಟ್ಟು ಸಿಟ್ಟು ಅನ್ಸ್ತಾ ಇರೋದು. ಕರೆಕ್ಟಾಗಿ ಮಾಡ್ತಾಳೆ, ನನಗೂ ಆ ಆ ಎನರ್ಜಿಗೂ ಆ ಕನೆಕ್ಟ್ ಆಗಲ್ಲ. ಫೋನ್ ಕಾಲ್ಸ್ಗಳಲ್ಲೂ ಅಷ್ಟೇನೆ, ನಾನು ಬೇರೆ ಬಾಕಿ ಎನರ್ಜಿ ಮಾತಾಡ್ತಾ ಇರುವಾಗೇನೆ ಭಾರಿ ಚೆನ್ನಾಗಿ ಕನೆಕ್ಟ್ ಆಗ್ಬಿಡ್ತೀನಿ. ಅವ್ರ ಮನೆಯ ಪರಿಸ್ಥಿತಿ ಅವ್ರು ಹೇಳೋದೇ ಬೇಡ, ನಾನೇ ಹೇಳ್ತಾ ಹೋಗ್ತಾ ಇರ್ತೀನಿ, ಇದೇ ರೀತಿ ಇದೆ ಅಂತ ಹೇಳಿ. ಆಬ್ವಿಯಸ್ಲಿ ಇಲ್ಲಿ ನೋಡ್ತಿರೋ ವ್ಯೂವರ್ಸಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಕೆಲವು ಎನರ್ಜಿಯಲ್ಲಿ ಅವ್ರು ಮಾಡ್ತಿರೋದೇ ನನಗೆ ಸಿಟ್ಟು. ಅವರು ಇಲ್ಲಿ ಕಾರ್ಡ್ಸ್ ತೆಗೆದಾಗ, ಅವ್ರ ಡೇಟ್ ಆಫ್ ಬರ್ತ್ ನೋಡಿದಾಗ, ಅವ್ರ ಎನರ್ಜಿಗಳು ನನಗೆ, ನಾನು ಅವ್ರ ವಾಯ್ಸ್ ಎನರ್ಜಿಯಲ್ಲಿ ನಾನು ನೋಡಿದಾಗ ನಂಗೆ ಸಿಟ್ಟು ಸಿಟ್ಟು ಬರ್ತಾ ಇರತ್ತೆ.
ಏಕೆಂದ್ರೆ ಅವ್ರ ಎನರ್ಜಿನ ಆ ರೀತಿ ಇಟ್ಕೊಂಡಿರ್ತಾರೆ. ಇಲ್ಲಿ ನಿಮ್ಮ ಲೈಫಲ್ಲೂ ಕೂಡ ಆ ಥರದೊಂದು ಎನರ್ಜಿ ಇರೋದ್ರಿಂದ ನಿಮ್ಮ ಮಾಡುವಂತಹ ಕೆಲಸಗಳೆಲ್ಲ ಇಷ್ಟು ದಿನ ಸ್ಟ್ರಕ್ ಆಗಿತ್ತು. ಆ ಎನರ್ಜಿ ಬೇಕೇ ಬೇಕು ಅಂತ ಹೇಳಿ ಗೋಗೊರಿಯುವಂಥದ್ದು, ಆ ಅವ್ರು ಬೇಡ ಬೇಡ ಅಂತ ದೂರ ಹೋದಷ್ಟು ನೀವು ಹಿಂದೆ ಹಿಂದೆ ಬಂದಷ್ಟು ಕೂಡ, ಹಿಂದೆ ಹಿಂದೆ ಹೋದಷ್ಟು ಕೂಡ ನಿಮಗೆ ಬರ್ಬೇಕಾಗಿರುವಂತಹ ಯೋಗಗಳು ಎಲ್ಲದೂ ಕೂಡ ಸ್ಟ್ರಕ್ ಆಗಿದೆ. ಹಣದ ವಿಚಾರದಲ್ಲಿ, ಏನು ಅಕ್ಕಪಕ್ಕದವರ ಮಾನ ಮರ್ಯಾದೆ ವಿಚಾರದಲ್ಲಿ ಅದು ಕೂಡ ಹೋದಂತೆ, ಕೆಲಸದ ವಿಚಾರದಲ್ಲಿ ನಿಮ್ಮ ನಿಮ್ಮ ನೀವು ಏನೋ ನೀವು ಒಳ್ಳೆಯ ವ್ಯಕ್ತಿಯಾಗಿದ್ದು ಈ ಹಿಂದೆ ಗುರುತಿಸ್ಕೊಂಡಿದ್ರೆ ಅದು ಕೂಡ ಚೇಂಜ್ ಆಗಿರುವಂಥದ್ದು. ಕೊಲೀಗ್ಸ್, ನೈಬರ್ಸ್ಗಳ ಜೊತೆಗೆ ಒಂದ್ ರೀತಿ ಒಂಟಿ ಒಂಟಿ ಆಗಿರುವಂಥದ್ದು, ಈ ರೀತಿ ಎಲ್ಲ. ಬಟ್ ಆದ್ರೆ ನಿಮ್ಮ ಬರ್ ನಿಮಗೆ ಬರ್ಬೇಕಾಗಿರುವ ಯೋಗ ಏನಿದೆ ತುಂಬಾ ಚೆನ್ನಾಗಿದೆ. ಆ ಯೋಗನ ಮರ್ತು ನೀವೇನ್ ಮಾಡ್ತಾ ಇದ್ದೀರಿ, ಈ ವ್ಯಕ್ತಿಯೊಟ್ಟಿಗೆ ಆ, ತುಂಬಾ ಕಾಲಹರಣ ಮಾಡುವುದು, ಈ ವ್ಯಕ್ತಿನೇ ಒಪ್ಸೋದಕ್ಕೆ ಅಂತ ಹೋಗೋದು, ಈ ವ್ಯಕ್ತಿ ಬರ್ತಾರೆ ಅಂತ ಹೋಪ್ ಇಟ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ನೀವು ಮಾಡ್ತಾ ಇದ್ದೀರಿ. ಸೊ ಈಗ ಈ ವ್ಯಕ್ತಿ ನಿಮ್ಮ ಲೈಫಿಂದ ಹೋಗಿರೋದ್ರಿಂದ, ಹೋಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಒಳ್ಳೆ ಒಳ್ಳೆಯ ಅವಕಾಶಗಳು ಒದಗಿ ಬರುತ್ತೆ, ಬರ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸಾಕಷ್ಟು ಆಪರ್ಚುನಿಟೀಸ್ಗಳು ನಿಮ್ಮ ಲೈಫಲ್ಲಿ ಕಾದು ಕೂತಿದೆ. ಕೆಲ್ಸ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಮನೆ ಆಗಿರ್ಬಹುದು. ನಿಮ್ಗೆ ಈಗ ರೀಡಿಂಗ್ ನೋಡ್ತಾ ಇರುವಾಗ ಅನ್ನಿಸ್ಬೋದು, ಈ ಈ ಎಲ್ಲ ಕನಸುಗಳು ನೀವು ಪಾಸ್ಟಲ್ಲಿ ನೀವು ಮಾಡ್ಕೊಂಡಿದ್ರಿ, ಇದು ಯಾವುದೋ ಒಂದು ಸಂಬಂಧಕ್ಕೆ ಕಟ್ಟು ಬಿದ್ದು ನೀವೇನ್ ಮಾಡ್ಬೇಕು ಅನ್ನೋದೇ ಕೂಡ ಮರ್ತ್ ಹೋಗಿದ್ದೀರಿ, ಆ ಲೆ ಆ ಲೆವೆಲ್ ಅಲ್ಲಿ ಇದ್ದೀರಿ. ಸಾಕಷ್ಟು ಅವಕಾಶಗಳು ನಿಮ್ಮ ಲೈಫಲ್ಲಿ ಇದೆ. ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನುವ ರೀತಿಗೆ ಆ ಸ್ಟೇಟ್ಗೆ ನೀವು ತಲುಪ್ಬಿಟ್ಟಿದ್ದೀರಿ. ನಿಮ್ಮ ಮೈಂಡ್ ಬ್ಲ್ಯಾಂಕ್ ಆಗಿದೆ, ನಿಮ್ಮನ್ನ ಯಾರೋ ಕಂಟ್ರೋಲ್ ಮಾಡ್ತಿರೋ ಹಾಗೆ ನಿಮ್ಮ ಎನರ್ಜಿನೇ ನೀವು ಬ್ಲಾ ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರಿ. ಸೊ ಅದಕ್ಕೆ ನಾನು ಹೇಳಿ ಹೇಳೋದು, ಬ್ಲ್ಯಾಕ್ ಟರ್ಮಲಿನ್ ಏನ್ ಮಾಡುತ್ತೆ, ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರತ್ತೆ, ಅದ್ ನಿಮ್ಮನ್ನ ನಿಲ್ಲೋದಕ್ಕೆ ಬಿಡೋದಿಲ್ಲ, ಸ್ಟ್ರಕ್ ಆಗೋದಕ್ಕೆ ಬಿಡೋದಿಲ್ಲ. ನಾನು ಭೂಮಿಯಿಂದ ಬರುವಂತಹ ಪಾಸಿಟಿವ್ ಎನರ್ಜಿನ ಸಕ್ ಮಾಡುತ್ತೆ ಆ ಸ್ಟೋನ್. ನೆಕ್ಸ್ಟ್ ಏನ್ ಮಾಡುತ್ತೆ, ನಿಮ್ಗೆ ಎಲ್ಲೂ ಕೂರೋದಕ್ಕೆ ಬಿಡಲ್ಲ, ಈ ಕೆಲಸ ಮಾಡು, ಆ ಕೆಲಸ ಮಾಡು, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳ್ತಾ ಇರತ್ತೆ. ಈವನ್ ನನಗೂ ಕೂಡ ಈ ಬ್ಲ್ಯಾಕ್ ಟರ್ಮಲಿನ್ ಅನುಭವ ತುಂಬಾ ಚೆನ್ನಾಗಾಗಿದೆ. ಇದನ್ನ ಹಾಕೊಂಡು ನಾವು ಏನೋ ಒಂದು ಅಫರ್ಮೇಶನ್ ಕಳ್ಸೋದು, ಮೆಡಿಟೇಷನ್ ಮಾಡೋದು ಮಾಡಿದಾಗ ಅದು ನಿಜ ಆಗೋದಕ್ಕೆ ಬಂದಿದೆ. ನಮ್ಮನ್ನ ಯಾರು ನೆಗೆಟಿವಿಟಿಗೆ ತಳ್ತಾರೋ ಅವರೇ ನೆಗೆಟಿವ್ಗೆ ಹೋಗ್ಬಿಡ್ತಾರೆ. ನಮ್ಮ ಆರಾನ ಯಾರು ಬ್ಲಾಕ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾರೆ, ಅವ್ರ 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 ಆರಾನೇ ಬ್ಲಾಕ್ ಆಗಿ ಹೋಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಶನಿ ಮತ್ತು ಮಂಗಳಕ್ಕೆ ಅಧಿಪತಿಯಾಗಿರುವಂತಹ ಸ್ಟೋನ್ ಇದು. ಹಾಗಾಗಿ ನಿಮ್ಮನ್ನ ನೀವು ಏನ್ ಮಾಡ್ಕೊಂಡಿದ್ದೀರಿ, ಪದೇ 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 ಆ ಥಿಂಕ್ ಮಾಡೋದು. ಬ್ಲ್ಯಾಕ್ ಟರ್ಮಲಿನ್ ಹೆಂಗಿರತ್ತೆ ಅಂತ ಹೊಸ ವ್ಯೂವರ್ಸ್ ಏನಾದ್ರು ನೋಡ್ತಾ ಇದ್ರೆ ಬ್ಲ್ಯಾಕ್ ಟರ್ಮಲಿನ್ ಇದು ಇದೇ ಸ್ಟೋನ್ನೇ ಹಾಕೊಳ್ಳೋದ್ರಿಂದ, ಹುಡುಗಿಯರು ಬಲಗೈಗೆ ಹುಡುಗರು ಎಡಗೈಗೆ ಹಾಕೊಳ್ಳೋದ್ರಿಂದ ಇದು ಇದ್ರ ಪ್ರೊಸೀಜರ್ಸ್ನ ನಾವು ಹೇಳ್ತಾ ಹೋಗ್ತೀವಿ. ಇಲ್ಲಿ ಸಾಕಷ್ಟು ಬೇರೆ ಬೇರೆಯ ಟ್ಯಾರೋ ರೀಡರ್ಸ್ ಆಗಿರ್ಬೋದು, ಏನೇ ಇರಬಹುದು, ನನ್ನ ಕ್ಲೈಂಟ್ಸ್ಗಳ ಹತ್ರ ಕೇಳ್ಕೊಂಡು ಆ ಬ್ರಾಸ್ಲೆಟ್ನ ಯಾವ ರೀತಿ ಯೂಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು, ಯಾವುದೋ ಒಂದು ಪ್ಲಾಸ್ಟಿಕ್ದು ಅಥವಾ ನಿಜ ಇದ್ರದ್ದು ಗೊತ್ತಿಲ್ಲ ಅದು ನನಗೆ, ಅದನ್ನೆಲ್ಲ ಕಮ್ಮಿ ಕಮ್ಮಿ ಇದಕ್ಕೆಲ್ಲ ಸೇಲ್ ಮಾಡಿಕೊಂಡು ದಯವಿಟ್ಟು ತಗೊಳ್ಳೋದು ತಗೊಳ್ತೀರಿ, ತುಂಬಾ ಪ್ಯೂರ್ ಆಗಿರುವಂಥದ್ದು, ಅದು ವರ್ಕ್ ಆಗ್ಬೇಕು. ಅಷ್ಟೊಂದು ಹಣ ಕೊಟ್ಟು ಇದು ಮಾಡ್ತೀರಿ, ಅದು ವರ್ಕ್ ಆಗ್ಬೇಕು. ಅಂಥವ್ರ ಹತ್ರ ನೀವು ಕೂಲಂಕುಷವಾಗಿ ಯೋಚನೆ ಮಾಡಿ ತಗೊಳ್ಳೋವಂಥದ್ದು ತುಂಬಾ ಉತ್ತಮ. ಓಕೆ, ಇಲ್ಲಿ ನಿಮ್ಮ ನಿಮ್ಮನ್ನ ನೀವೇ ಬ್ಲಾಕ್ ಮಾಡ್ಕೊಳ್ತಿದ್ರಿ. ನಿಮ್ಮ ಲೈಫಲ್ಲಿ ಎಲ್ಲ ಆಪರ್ಚುನಿಟೀಸ್ ಇದೆ. ಓಕೆ, ಅದನ್ನ ಏನ್ ಮಾಡ್ಬೇಕು, ನಾನು ಹೇಗಿರ್ಬೇಕು, ತಗೊಳಕ್ ಆಗೋರು ಬ್ರಾಸ್ಲೆಟ್ ತಗೊಳ್ತೀರಿ, ತಗೊಳಕ್ ಆಗದೆ ಇರೋರು ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ ನಿಮ್ಮನ್ನ ನೀವು ಒಂದಷ್ಟು ಬ್ರೀತಿಂಗ್ ಟೆಕ್ನಿಕ್ ಅಂತ ಹೇಳಿ ಹೇಳ್ತೀವಿ. ಆ ಬ್ರೀತಿಂಗ್ ಟೆಕ್ನಿಕ್ಕಿಗೆ ಒಳಗಾಗ್ಬೇಕಾಗತ್ತೆ, ಮೆಡಿಟೇಷನ್ ಮಾಡ್ಬೇಕಾಗತ್ತೆ, ಯಾವಾಗ್ಲೂ ಪಾಸಿಟಿವ್ನೇ ಥಿಂಕ್ ಮಾಡುವಂಥದ್ದು, ಯಾವಾಗ್ಲೂ ನನ್ಗೆ ಒಳ್ಳೇದಾಗತ್ತೆ ಅಂತಾನೆ ಥಿಂಕ್ ಮಾಡೋದು. ಆದ್ರಿಂದ ನನಗೆ ಏನೋ ಒಂದು ಕಿರಿಕಿರಿ ಆಗ್ತಾ ಇದೆ, ಬಹುಶಃ ನನ್ನಿಂದ ನಿಮ್ಗೆ ಏನೋ ಒಂದು ಕಿರಿಕಿರಿ ಆಗ್ತಿದೆ ಅಂದ್ರೆ ಅದನ್ನ ತೆಗೆದು ಒಗಾಸುವಂಥದ್ದು, ಅದನ್ನ ನೋಡಕ್ಕೆ ಹೋಗ್ಬಾರ್ದು ನೀವು. ಪದೇ ಪದೇ ಆ ವ್ಯಕ್ತಿ ಪ್ರೊಫೈಲ್ನ ನೋಡೋದು, ಆ ವ್ಯಕ್ತಿ ಅಪ್ಡೇಟ್ಸ್ಗಳನ್ನ ನೋಡೋದು, ಆ ವ್ಯಕ್ತಿ ಆ ಲಾಸ್ಟ್ ಸೀನ್ನ ನೋಡೋದು, ಪದೇ ಪದೇ ಇದರ ಮಾಡಿ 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 ನೀವು ಬ್ಲಾಕೇಜ್ ಆಗ್ತಿದ್ದೀರೋ ಹೊರತು ಆ ವ್ಯಕ್ತಿ ಅವ್ರ ಲೈಫಲ್ಲಿ ಏನ್ ಮಾಡ್ಕೋಬೇಕು ಆ ಸರಿಯಾದ ನಿರ್ಧಾರಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಮರಳಿ ಆ ವ್ಯಕ್ತಿ ನಿಮ್ಮ ಲೈಫ್ಗೆ ಬರ್ತಾರಾ ಅಂತ ನಾನು ನೋಡೋದಕ್ಕೆ ಹೋದರೆ ಆಬಿಯಸ್ಲಿ ಈ ವ್ಯಕ್ತಿ ಬಂದೇ ಬರ್ತಾರೆ. ಓಕೆ, ಇಲ್ಲಿ ಆ ವ್ಯಕ್ತಿಗೆ ಈಗ ಅನ್ಸಿರಬಹುದು, ನಾನ್ ಮಾಡ್ಕೊಂಡಿರೋದೇ ಸರಿಯಾದ ನಿರ್ಧಾರ, ನನಗೆ ಅಪ್ಪ ಅಮ್ಮ ಹೇಳಿದ್ದೇ ಒಂದು ವೇದವಾಕ್ಯ, ಅಥವಾ ನಮ್ಮ ಮನೆಯವ್ರು ಮಾಡ್ತಾ ಇರೋದೇ ಒಂದು ವೇದವಾಕ್ಯ, ಅದರಲ್ಲಿ ಜೊತೆ ಜೊತೆಯಲ್ಲಿ ನೀವು ಇನ್ನಷ್ಟು ಕಿರಿಕಿರಿ ಮಾಡಿದಾಗ ನೀವಿನ್ನೂ ಅವ್ರಿಗೆ ಇರಿಟೇಟ್ ರೀತಿ ಕಾಣಿಸೋದಕ್ಕೆ ಹೋಗ್ತೀರಿ. ದಯವಿಟ್ಟು ನೀವು ನಿಮ್ಮ ಲೈಫಲ್ಲಿ ಏನ್ ನಡಿಬೇಕೋ ಆ ರೀತಿ ನಡ್ಕೊಂಡು ಹೋಗಿ. ನೀವು ಈ ಹಿಂದೆ ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ರಿ ಆ ರೀತಿ ಹೋಗಿ. ದಯವಿಟ್ಟು ಈ ವ್ಯಕ್ತಿ ಆ ನೀವು ಇರುವ ರೀತಿ ನೋಡೆ ಅಟ್ರಾಕ್ಟ್ ಆಗಿ ಬರ್ತಾರೆ ಅಂತ ಹೇಳ್ಬೋದು. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಇಲ್ಲಿ ನಿಮ್ಮ ಬಗ್ಗೆ ನೀವು ದಯವಿಟ್ಟು ಕಾನ್ಸಂಟ್ರೇಷನ್ ಮಾಡ್ಬೇಕಾಗತ್ತೆ. ಇಲ್ಲಿ ರೀಡಿಂಗ್ ಅಲ್ಲಿ ತೋರಿಸಿದೆ, ಎನರ್ಜೀಸ್ ಅಂತೂ ಗೊತ್ತಾಗಿದೆ ನಿಮಗೆ, ಆ ವ್ಯಕ್ತಿ ಬಂದೇ ಬರ್ತಾರೆ ಅಂತ ಹೇಳಿ. ದಯವಿಟ್ಟು ನಿಮ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಿ, ನಿಮ್ಮ ವ್ಯವಹಾರದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಏನ್ ತಗೊಳ್ಬೇಕು, ಏನ್ ಪರ್ಚೇಸ್ ಮಾಡ್ಬೇಕು ಅಂತ ಈ ಹಿಂದೆ ಕಟ್ಟಿದ್ರಲ್ಲ ಕನ್ಸು, ಅದ್ರ ಕಡೆ ಗಮನ ಕೊಡಿ. ಯಾರೆಲ್ಲ ಈ ಸ್ಟೋನ್, ಮೂರನೇ ಸ್ಟೋನ್ ರೋಸ್ ಕ್ವಾರ್ಟ್ಸ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ವ್ಯಕ್ತಿಯಾಗಿರ್ಬಹುದು, ಈ ಸಂಬಂಧದಲ್ಲಿ ಡಿಸ್ಕನೆಕ್ಟ್ ಆಗಿ ಇರಬಹುದು, ಏನೇ ಇರಬಹುದು, ಮತ್ತೆ ಈ ಸಂಬಂಧ ರೀಕನೆಕ್ಟ್ ಆಗುತ್ತಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಕ್ಲಾರಿಫಿಕೇಶನ್ಗೆ ನಾನು ಮತ್ತೆ ತೆಗಿತೀನಿ. ಇಲ್ಲಿ ತ್ರೀ ಆಫ್ ಸ್ವಾರ್ಡ್ಸ್ ಬಂದಿದೆ, ಏಟ್ ಆಫ್ ವಾಂಡ್ಸ್ ಬಂದಿದೆ, ಏಸ್ ಆಫ್ ಕಪ್ಸ್ ಬಂದಿದೆ. ಓಕೆ, ಇಲ್ಲಿ ಸ್ಟ್ರಾಂಗ್ ಆಗಿ ಮೂರನೇ ವ್ಯಕ್ತಿ ಅವ್ರ ಲೈಫಲ್ಲಿ ಇದ್ದಾರೆ.
ಅವ್ರ ಲೈಫಲ್ಲಿ ಎಂಟ್ರಿ ಕೊಟ್ಟಾಗಿದ್ದಾರೆ. ಅವ್ರು ಏನೇ ನಿಮಗೆ ನಂಬಿಸುವಂತ ಮಾತುಗಳನ್ನ ಆಡಿರ್ಬೋದು, ಅಥವಾ ಮನೆಯವ್ರದ್ದು ಕತೆ ಹೇಳಿರ್ಬೋದು, ಕತೆ ಕಾದಂಬರಿಗಳನ್ನೇ ನಿಮ್ಗೆ ಬರೆದು ಬರೆದು ಹೇಳಿರ್ಬಹುದು, ಓದಿ ಓದಿ ಹೇಳಿರ್ಬೋದು, ವಾಟ್ಸಪ್ ಮಾಡಿ ಮಾಡಿ ಹೇಳಿರ್ಬೋದು, ಫೋನ್ ಮುಖಾಂತರ ಹೇಳಿರ್ಬೋದು, ನನ್ಗೆ ಹಾಗಿದೆ, ನಂಗೆ ಹೀಗಿದೆ, ನಾನು ಹಂಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ, ಹಿಂಗೆ ಬ್ಯಾಲೆನ್ಸ್ ಮಾಡ್ತಾ, ಅದೆಲ್ಲ ಇಲ್ಲ. ಇವ್ರ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ. ಇವ್ರ ಲೈಫಲ್ಲಿ ಥರ್ಡ್ ಪಾರ್ಟಿ ಇರೋದ್ರಿಂದ ಏನಾಗ್ತಿದೆ, ನಿಮ್ ನಿಮ್ಗೆ ಒಂದಷ್ಟು ಕಿರಿಕಿರಿ, ಅದ್ ನಿಮ್ ಗಟ್ಸೇ ಹೇಳ್ತಾ ಇದೆ. ಇವ್ರ ಲೈಫ್ ನನ್ನ ಇವ್ರು ಎಷ್ಟೇ ನಿಮ್ಗೆ ನಾಜೂಕಿನ ಮಾತನಾಡಿದ್ರು, ಎಷ್ಟೇ ನಿಮ್ಗೆ ಟೈಮ್ ಕೊಡುವ ರೀತಿಯಲ್ಲಿ ಕೆಲವೊಂದಷ್ಟು ದಿನಗಳು ಮಾಡಿದ್ರು, ಆ ನಿಮ್ಗೆ ನಿಮ್ಮ ಮನಸ್ಸು ಹೇಳ್ತಾ ಇದೆ, ಓಕೆ, ಇವ್ರದ್ದು ಏನೋ ಒಂದು ನಡೀತಾ ಇದೆ ಅಥವಾ ಇವ್ರು ನನ್ನಿಂದ ಮೋಸ ಮಾಡ್ತಾ ಇದ್ದಾರೆ. ಹಾಗೆಯೇ ಕೆಲವೊಂದಷ್ಟು ಜನಗಳ ಲೈಫಲ್ಲಿ ಹೌದು ಇದ್ದಾರೆ, ಏನಿವಾಗ ಅನ್ನುವ ಕ್ವಶನ್ಸ್ಗಳು ಬಂದಿದೆ. ಆ ಕ್ವಶನ್ಸ್ಗಳನ್ನ ನಿಮ್ಗೆ ಗೊತ್ತಾದಾಗ ಏನಾಗ್ತಿದೆ, ಅದು ತಡ್ಕೊಳ್ಳೋದಕ್ಕೆ ಶಕ್ತಿ ಇಲ್ಲ. ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿದಿರಿ, ಸಾಕಷ್ಟು ಟ್ರೈ ಮಾಡಿದಿರಿ, ಅವ್ರ ಮನಸ್ಸೊಲಿಸೋದಕ್ಕೆ ಸಾಕಷ್ಟು ಬಾರಿ ಅವ್ರಿಗೆ ಮಾತನಾಡಿದ್ದಾಗಿರ್ಬಹುದು, ಕಣ್ಣೀರ್ ಹಾಕಿದ್ದಾಗಿರ್ಬಹುದು, ಈ ರೀತಿ ಎಲ್ಲ ನಡೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಕೆಲವರ ಲೈಫಲ್ಲಿ ಹೊಸ ಎಂಟ್ರಿ ಕೂಡ, ಹೊಸ ಪ್ರೊಫೈಲ್, ಬಹುಶಃ ಮದುವೆ ಆಗದೆ ಇರಬಹುದು. ಸಿಂಗಲ್ಸ್ ಆಗಿ ಏನಾದ್ರು ಇದ್ರೆ, ಒಂದು ಲೈಫ್ ಪಾರ್ಟ್ನರ್ನ ನೀವೇನಾದ್ರೂ ಎಕ್ಸೆಪ್ಟ್ ಮಾಡ್ತಾ ಇದ್ರೆ, ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಆ ಹೊಸ ಒಂದು ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಎಂಟ್ರಿ ಕೊಡ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಆ ಹೊಸ ಲೈಫು, ಹೊಸ ಜೀವನ ನಿಮ್ಗಂತಾನೆ ಕಾಯ್ತಾ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸಾಕಷ್ಟು ನರಳಿದಿರಿ, ಸಾಕಷ್ಟು ಗೊಂದಲದಲ್ಲಿದ್ದೀರಿ, ಸಾಕಷ್ಟು ನೀವು ಯೋಚನೆಗಳನ್ನ ಮಾಡಿದಿರಿ. ಓಕೆ, ಸಾಕಷ್ಟು ಅವ್ರ ಆ ಸಂಬಂಧನ ಏನಾಗ್ತಿದೆ, ಮನಸ್ಸು ಒಲ್ಸೋದಕ್ಕೆ ಅಂತ ಹೇಳಿ ಟ್ರೈ ಮಾಡಿದಿರಿ. ದಯವಿಟ್ಟು ಬೇಡ, ಏಕೆಂದ್ರೆ ಆ ಥರ್ಡ್ ಪಾರ್ಟಿ ಸಿಚುವೇಶನ್ನ ನೀವು ನೋಡೋದಕ್ಕೂ ಆಗೋದಿಲ್ಲ, ಕೇಳೋದಕ್ಕೂ ಆಗೋದಿಲ್ಲ, ಅದನ್ನ ಅನುಭವಿಸೋದಕ್ಕೂ ಆಗೋದಿಲ್ಲ, ಈ ರೀತಿ ಎಲ್ಲ ಇದೆ. ಬಟ್ ಆದರೆ ಇಲ್ಲಿ ನಿಮ್ಮ ಲೈಫಲ್ಲಿ ಹೊಸ ಪ್ರೀತಿ, ಹೊಸ ಲೈಫ್ ಏನಿದೆ, ಈ ಪಾಸ್ಟ್ ಅಲ್ಲಿ ನಡೆದಿರುವ ಸಂಬಂಧಕ್ಕಿಂತ, ನೋವು ಪಟ್ಟಿರೋದಕ್ಕಿಂತ ಅತಿ ಹೆಚ್ಚಾಗಿ ನಿಮ್ಮನ್ನ ಕೇರ್, ಕನ್ಸರ್ನ್, ಒಂದು ಸೆಕ್ಯೂರ್ ಸೆಕ್ಯೂರ್ಡ್ ಆಗಿ ಆ ಆ ವ್ಯಕ್ತಿ ಇರಿತವಾಗಿ ಮಾತಾಡಿದ್ರು ಕೂಡ ನಿಮ್ಮ ಲೈಫ್ನ ಸೆಕ್ಯೂರ್ಡ್ ಆಗಿ ಇಡುವಂತಹ ವ್ಯಕ್ತಿ ನಿಮ್ಮ ಲೈಫ್ಗೆ ಬರ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇವರು ಇವ್ರ ಲೈಫಲ್ಲಿ ನೀವೊಂದು ಆಪ್ಷನ್ ಆದ್ರೆ ನೀವ್ ಯಾಕೆ ಇವ್ರನ್ನ ಇವ್ರನ್ನ ಇವ್ರು ಮತ್ತೆ ನಿಮ್ಮ ಲೈಫಿಗೆ ಬರ್ತಾರೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಿ? ಓಕೆ, ನಿಮ್ಮ ಲೈಫಲ್ಲಿ ಇಲ್ಲಿ ಸಿಂಗಲ್ಸ್ ಯಾರು ನೋಡ್ತಾ ಇದ್ರಿ, ಒಂದು ಒಳ್ಳೆಯ ಪ್ರೊಫೈಲ್ ನಿಮ್ಮ ಜೀವನದಲ್ಲಿ ಇನ್ನು ಕಡಿಮೆ ಸಮಯದಲ್ಲೇ ಬರುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನೂ ಕೂಡ ಇವರಿಗೆ ಹೋಗಿ ನೀವು ಆ ಗೋಗರಿಯುವಂತಹ ಸನ್ನಿವೇಶಗಳನ್ನ ದಯವಿಟ್ಟು ತಗೊಳ್ಬೇಡಿ. ಕ್ಲಾರಿಫೈ ಅಂತ ಒಂದು ಕಾರಣ ನಾನು ತಗೊಂಡಿದ್ದೀನಿ. ಇಲ್ಲಿ ಕ್ವೀನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವು ಸರಿಯಾದ ನಿರ್ಧಾರಗಳನ್ನ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ಮುಂದುವರಿತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಆ ನಿಮ್ಮ ಲೈಫಲ್ಲಿ ಈ ಪಾಸ್ಟ್ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡಿ ನೀವು ನಿಮ್ಮ ಏನು ಒಂದಷ್ಟು ಆ ಆ ವಿಚಾರದಲ್ಲಿ ಕಿರಿಕಿರಿಯಾಗಿ ಒಂದು ಸ್ಟ್ರಾಂಗ್ ಆಗಿ ಸಂಬಂಧದಲ್ಲಿ ನೀವು ಸ್ಟ್ರಾಂಗ್ ಆಗಿ ನಿಲ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇಲ್ಲಿ ನೀವು ಸ್ಟ್ರಾಂಗ್ ಆಗಿ ನಿಲ್ಲೋದಕ್ಕೆ ಅಂತ ಹೋದಾಗ್ಲೂ ಕೂಡ ಏನಾಗತ್ತೆ ಅಂತ ಹೇಳಿದ್ರೆ ಆ ಪಾಸ್ಟ್ ಯೋಚನೆಗಳು, ನೆನಪುಗಳು ಬರೋದಕ್ಕೆ ಶುರು ಆಗತ್ತೆ. ಬಟ್ ಆದ್ರೆ ನಿಮ್ಮ ಮನಸ್ಸನ್ನ ನೀವು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಿಮ್ಗಾಗಿ ನಿಮ್ಮ ಲೈಫಲ್ಲಿ ಯಾವುದೋ ಒಂದು ವಿಚಾರ ಕಾದು ಕೂತಿದೆ ಅಂತ ಹೇಳಿದ್ರೆ ನೀವ್ ಯಾಕೆ ಬೇಡದ ಕಡೆ ಗಮನ ಹರಿಸ್ತಾ ಇದ್ದೀರಿ, ಬೇಡದ ಕಡೆ ಹೋಗ್ತಾ ಇದ್ದೀರಿ? ಆಬ್ವಿಯಸ್ಲಿ ಆ ವ್ಯಕ್ತಿಗೆ ನಿಮ್ಮ ಬೆಲೆ ಮುಂದೊಂದು ದಿನ ಗೊತ್ತಾಗತ್ತೆ ಅಂತ ಹೇಳ್ಬೋದು. ಸೊ ಇದು ಮೂರನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ appointment ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.